Omkareshwar ಗೆ ಬಂದಿದ್ದೇವೆ. ಇಲ್ಲಿ ನೋಡ್ರಿ, ಎಲ್ಲಾರ್ದು ಟೈರಿಂದು ಹವಾ ಗಾಳಿ ತೆಗ್ದಾರ ಇಲ್ಲಿ ಪೊಲೀಸರಲ್ಲಿ. ನೋಡ್ರಿ, ಫ್ಲಾಟ್ ಇಟ್ಕೋರ್ದೆಲ್ಲ ಫ್ಲಾಟ್ ಆಗ್ಯಾವ ಟೈರ್. 3 ತಾಸ ಆಯ್ತು Omkareshwar ದರ್ಶನಕ್ಕೆ ನಿಂತಿದ್ದೇವು, ಇನ್ನ ಆಗಿಲ್ಲ, ಇನ್ನ ಅರ್ಧ ತಾಸ ಅದ ನೋಡ್ರಿ ಇಲ್ಲಿ. ಮಸ್ತ್ ಅಂದ್ರೆ ಮಸ್ತ್ ಆಯ್ತು, ಆರಾಮಾಗಿ ಏನು ಭಾಗದೋಡಿ ಇಲ್ಲ, ಏನು ಅರ್ಜೆಂಟ್ ಯಾರು ಮಾಡ್ಲಿಲ್ಲ. ದರ್ಶನ ಅಂತೂ ಮಸ್ತ್ ಆಯ್ತು. ಸೊ ಈಗ ಎಲ್ಲ ಟೆಂಪಲ್ಗಳು ಅವ ಇಲ್ಲಿ ಬಹಳಷ್ಟು. ಶರಣ್ರಿ ಎಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿನ್ನ ರಾತ್ರಿ 12:30ಗೆ ಬಂದು ನಾವು Ujjain ಇಗೆ ರೀಚ್ ಆಗಿದ್ದೀವಿ. ಈಗ ಇಲ್ಲಿ ದರ್ಶನ ಮಾಡಕ್ಕಂತ ನಡೆದಿದ್ದೆವು. ಇಲ್ಲೇ ಒಂದು ರೂಮ್ ತೊಗೊಂಡು ರಾತ್ರಿ 12:30ಗೆ ಬಂದು ರೂಮ್ ತೊಗೊಂಡು ಸ್ಟೇ ಮಾಡಿ ಈಗ ಸ್ನಾನ ಗಿನ ಮಾಡಿ ದರ್ಶನ ನಡೆದಿದ್ದೀವಿ. ಈಗ ಜನ ಹರ, ಸ್ವಲ್ಪ ಜನ ಹರ. ಈಗ ದರ್ಶನ ಮಾಡ್ಕೊಂಬರಮ. 1 ಅವರ್ ಆಲತ್ತಂತ. ಮುಂಜಾನೆ 4ಕ್ಕೆ ಬಸ್ ಮಾರ್ತಿ ಇರ್ತದೆ ಇಲ್ಲಿ, ಬಟ್ ಅದಕ್ಕೆ ಟಿಕೆಟ್ ತೊಗೋಬೇಕು. ಇಲ್ಲಿಂದ ಈಗ ದರ್ಶನ ಮಾಡಕ್ ಹೋಗೋಣ. ಟ್ರಾಫಿಕ್ ಜಾಮ್ ಆಗ್ಯದ ನೋಡ್ರಿ ಇಲ್ಲೂ. ರಾತ್ರಿ ಬಂದಾಗ ಏನೋ ಜಾಮ್ ಇರಲಿಲ್ಲ, ಸೊ ಈಗ ಸ್ವಲ್ಪ ಜಾಮ್ ಆಗ್ಯದ. 1 ಅವರ್ದಾಗ ಆತದ ಅನ್ಕೊಂತೀನಿ ದರ್ಶನ. Mahakal, Ujjain Mahakal, ಇದು ಒಂದು 12 ಜ್ಯೋತಿರ್ಲಿಂಗ ಒಂದು ಜ್ಯೋತಿರ್ಲಿಂಗ. ಇದು ಪವರ್ಫುಲ್ ದೇವಸ್ಥಾನ. ಇಲ್ಲಿ ಭಸ್ಮಾರತಿ ಆಗ್ತದೆ 4 ಗಂಟೆಗೆ. ಸೊ ಅದಕ್ಕೆ ಒಂದು ಟಿಕೆಟ್ ತಗೋಬೇಕು ನೀವು ಹಿಂದಿನ ದಿನನೇ. ಟಿಕೆಟ್ ತೊಗೊಂಡ್ರೆ ಮುಂದೆ ಹೋಗಿ ಕ್ಯೂದಾಗ ಕುಂದಿರ್ತಾರೆ. ಅದಕ್ಕೆ ಕ್ಯೂ ಒಂದು ರಾತ್ರಿ ನಡು ರಾತ್ರಿ 1ಕ್ಕೆ ಚಾಲು ಆಗ್ತದ ಕ್ಯೂ. ಸೊ ನಾವು ನಮ್ಗೆ ಆಗ್ಲಿಲ್ಲ ಟಿಕೆಟ್ ತೊಗೊಳೋದು. ಈಗ ದರ್ಶನ ನಾರ್ಮಲ್ ದರ್ಶನ ಕಾಣದಿದ್ದೇವೆ. ಮತ್ತೆ ಯಾವಾಗ್ರೆ ಆದಾಗ ದರ್ಶನಕ್ಕೆ ಬರೋಣ. ಅಲ್ಲಿ ನೋಡ್ರಿ, ಕಾಲೋಂಕೆ ಕಾಲ್ Mahakal ನಗರಿ, Mahakal ಕಿ ನಗರಿಯಲ್ಲಿ ಇದೀವಿ ನಾವು, Ujjain. ಇದು ಫುಲ್ ಎಲ್ಲ ಶಾಪಿಂಗ್ ನಡೆದ ಇಲ್ಲಿ, ವಿಂಡೋ ಶಾಪಿಂಗ್ ಎಲ್ಲಾರ್ದು. ಹೋಗೋಣ ಬರ್ರಿ ದರ್ಶನ ಮಾಡಕ್ ನಾವು. ಜನ ಅರ ಆ ರೇಂಜಿಗೆ ಬೀಡ್ ಬಾಡಿ ಇಲ್ಲ ಇಲ್ಲಿ, ಸ್ವಲ್ಪ ಕಡಿಮೆ ಅರ. ಇಲ್ಲಿ ನೋಡ್ರಿ, Mahakal ಕಿ ನಗರಿ Ujjain. ನಾವು ಗಂಧ ಗಿಂಧ ಹಚ್ಕೊಂಡಿದ್ದೇವೆ. ಈಗ ನಡೆದಿದ್ದೆವು ದರ್ಶನಕ್ಕ. ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬರೋಣ. ಇಲ್ಲಿ 250 ರುಪೀಸ್ ಟಿಕೆಟ್ ಅದ, ನಾರ್ಮಲ್ ಫ್ರೀ ದರ್ಶನ ಅದ. ಫ್ರೀ ದರ್ಶನ ನಡೆದಿದೆ ಆರಾಮಾಗಿ. ಇಲ್ಲಿ ನೋಡ್ರಿ, ಒಂದೇನ್ ಅಡ್ವಾಂಟೇಜ್ ಅಂದ್ರೆ ಕ್ಯೂ ಜಾಸ್ತಿ ಇಲ್ಲ, ಸ್ವಲ್ಪ ಜನ ಅರ. ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲ ಖಾಲಿ ಇದಾವ, ಒಂದೇ ಲೈನ್ ಡೈರೆಕ್ಟ್ ಬೀಳುತ್ತಾನ. ಅದು Mahakal ನಿಮ್ಗ ನೋಡಕ್ ಸಿಗೋದು. ಬರ್ರಿ ಹೋಗೋಣ, ಎಲ್ಲ ಒಳ್ಳೋಗುತ್ತಾರ. ನಾವು ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ. ಯಾಕಂದ್ರೆ ಕ್ಲೋಸ್ ಆಗ್ತಾನ ಗೊತ್ತಿಲ್ಲ, ಟೈಮಿಂಗ್ ಅಪ್ಡೇಟ್ ಮಾಡ್ತೀನಿ ನಿಮಗೆ, ಟೈಮಿಂಗ್ ಏನದ ಇರ್ತದ ಅಂತ. ನೋಡ್ರಿ ಎಂಟ್ರೆನ್ಸ್ ಇದು. ಎಲ್ಲ ಬಂದು ಇಲ್ಲಿ ಅದ ಟೆಂಪಲ್ ಸನಿನಿ ಇಲ್ಲಿ ಅದ ಟೆಂಪಲ್ ನೋಡ್ರಿ. ಇದೇ ಟೆಂಪಲ್, ಇದ್ರ ಹಿಂದ ಅದ ಟೆಂಪಲ್ ಆಕ್ಚುಲಿ. ಇದೇ ಟೆಂಪಲ್. ದರ್ಶನ ಆಯ್ತು. ದರ್ಶನ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಆರಾಮಾಗಿ ಏನು ಭಾಗದೋಡಿ ಇಲ್ಲ, ಏನು ಅರ್ಜೆಂಟ್ ಯಾರು ಮಾಡ್ಲಿಲ್ಲ. ದರ್ಶನ ಅಂತೂ ಮಸ್ತ್ ಆಯ್ತು. ಸೊ ಈಗ ಎಲ್ಲ ಟೆಂಪಲ್ಗಳು ಅವ ಇಲ್ಲಿ ಬಹಳಷ್ಟು. ಇಲ್ಲೆಲ್ಲ ಟೆಂಪಲ್ಗಳು ದರ್ಶನ ಮಾಡೋಣ. ಜನ ಅರ, ಬಟ್ ಅಂದ್ರು ಅಷ್ಟು ಜನ ಇಲ್ಲ. ಬಟ್ ಆರಾಮಾಗಿ ದರ್ಶನ ಆಗ್ಲತ್ತದ. ಯಾರು ಏನು ಒತ್ತಲಾಗ್ಯಾರ ನಿಂತೋರ್ ಬಿ ಅಲ್ಲಿ ಮಂದಿ ಕ್ರೌಡ್ ಮೂವ್ ಮಾಡೋರಿಗೂ ಯಾರು ಒತ್ತಲಾಗ್ಯಾರಲ್ಲಿ. ಸೊ ಆರಾಮಾಗಿ ದರ್ಶನ ಆಯ್ತು ನೋಡ್ರಿ. ಇಲ್ಲಿ ಇಷ್ಟ ಜನರ ಇಲ್ಲಿ ಆರಾಮಾಗಿ Mahakal ದರ್ಶನ ಮಾಡ್ಕೋರಿ ಬಂದು. ನಾವು ದರ್ಶನ ಮಾಡಿದ್ಯೋ. ಈಗ ಒಂದ್ ಸ್ವಲ್ಪ ನಿಂತು ಫೋಟೋ ಗಿಟೋ ತಕೊಂಡು ಈಗ ಇಲ್ಲಿಂದ ಹೋಗೋಣ. ನೋಡ್ರಿ, ಇದು ಗರ್ಭಗುಡಿ ಇದು. ಇದ್ರ ಕೆಳಗೆ ಅದ ಟೆಂಪಲ್. ಅಲ್ಲಿ ಜನ ನಿಂತಾರ ನೋಡ್ರಿ, ಒಳಗೆ ನಿಮ್ಗೆ ಕಾಣಿಸ್ತಾರ. ಸೊ ಇಲ್ಲೇ ಇದೇ ಗರ್ಭಗುಡಿ ಇದು. ಗರ್ಭಗುಡಿ ಶಿಖರ ಅದ ನೋಡಿ ಇದು. ಇಲ್ಲಿ ಜನ ನಿಂತು ದರ್ಶನ ಮಾಡತ್ತಾರ ನೋಡ್ರಿ ಅಲ್ಲಿ ಒಳಗೆ. ಸೊ ಇಲ್ಲಿ ಟೆಂಪಲ್ಗಳು ಭಾಳ ಅವ, ನೀವು ಆರಾಮಾಗಿ ದರ್ಶನ ಮಾಡ್ಕೋರಿ ಬಂದು. ಇಲ್ಲೆಲ್ಲ ಟೆಂಪಲ್ಗಳು ಭಾಳ ಅವ, ನೀವು ಆರಾಮಾಗಿ ದರ್ಶನ ಮಾಡ್ಕೋರಿ ಇಲ್ಲಿ ಬಂದು. ಅನಾದಿ ಕಾಲ್ ಕಲ್ಪೇಶ್ವರ ಟೆಂಪಲ್ ಅಂತ ನೋಡ್ರಿ ಇದು. ಸೊ ಎಲ್ಲಾ ಟೆಂಪಲ್ಗಳು ದರ್ಶನ ಆಯ್ತು ನಮ್ಗ. ಈಗ ಇಲ್ಲಿಂದ ನಡೆದಿದ್ದೇವು. ಸೊ ಈಗ ಹೋಗಿ ಸ್ವಲ್ಪ ನಾಷ್ಟ ಗೀಷ್ಟ ಮಾಡೋಣ. ದರ್ಶನ ಅಂತೂ ಪವರ್ಫುಲ್ ಅನಿಸ್ತದ, ಭಾರಿ ಅಂದ್ರೆ ಭಾರಿ ಐತೆ ನಮ್ಗೆ ದರ್ಶನ. ಒಂದ್ ಸರ್ತಿ ಬಂದ್ ದರ್ಶನ ಎಲ್ಲಾರು ಮಾಡ್ರಿ. ಇದು ಒಂದು ನಮ್ದೊಂದು 12 ಜ್ಯೋತಿರ್ಲಿಂಗದಾಗ ಇದು 7ನೇ ಜ್ಯೋತಿರ್ಲಿಂಗ ನಾನು ಕಂಪ್ಲೀಟ್ ಆಗಿದ್ದು. ಈಗ ಇನ್ನೊಂದು ಜ್ಯೋತಿರ್ಲಿಂಗ ಕಂಪ್ಲೀಟ್ ಮಾಡ್ತೀನಿ, ಅವಾಗ 8 9 8 ಆಗ್ತಾವ ನಮ್ದು. ಸೊ ಇನ್ನೂ 4 ಉಳಿತಾವ ಇದೇ ವರ್ಷನಾಗ. ನಾ 4 ಜ್ಯೋತಿರ್ಲಿಂಗ ಕಂಪ್ಲೀಟ್ ಮಾಡ್ತೀನಿ. ನೋಡ್ತಾ ಇರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ ಅಪ್ಡೇಟ್ ಮಾಡಕ್ಕೆ. ಎಸ್, ಪಂಚರ್ ಆಗ್ಯದ ಗಾಡಿ ನೋಡ್ರಿ, ಇಲ್ಲಿ ಫ್ಲಾಟ್ ಆಗ್ಯದ. ಇದು ಟ್ಯೂಬ್ ಇತ್ತು, ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ ಅಂತ ಟ್ಯೂಬ್ ಹಾಕೊಂಡ್ ಬಂದಿದ್ದ, ಪಂಚರ್ ಆಗ್ಯದ. ಪಂಚರ್ ಆಗ್ಯದ, ಗಾಡಿ ಇಳೋದು ಗೊತ್ತಿಲ್ಲ. ಈಗ ಒಂದು ಸ್ವಲ್ಪ ಎಲ್ಲ ಲಗೇಜ್ ಎಲ್ಲ ತೆಗಿಬೇಕಾಗ್ತದೆ. ಇದು ತೆಗ್ದು ಬೇರೆ ಸ್ಟೆಪ್ನಿ ಹಾಕೊಂಡು ಬರ್ರಿ.
ಜಾಕ್ ಹಚ್ಚಾಯ್ತು, ನಟ್ ತೆಗಿಲಿತ್ತಿದ್ದು ಫುಲ್ ಫ್ಲಾಟ್ ಆಗ್ಬಿಟ್ಟದ.
ಪಂಚರ್ ಅದನ ಹವಾ ಇಳ್ದ ಗೊತ್ತಿಲ್ಲ. ನೋಡಮ್, ಸ್ಟೆಪ್ನಿನೂ ಅದ, ಸ್ಟೆಪ್ನಿದಾಗ ಹವಾ ಅದ, ಸ್ವಲ್ಪ ಹೋದ್ರೆ ಸಾಕು. ಇನ್ನು ಫುಲ್ ಫ್ರೆಶ್ ಟೈರ್ ನೋಡ್ರಿ, ಒಂದ್ ಸರ್ತಿನೂ ಯೂಸ್ ಮಾಡಿಲ್ಲ, ಫಸ್ಟ್ ಟೈಮ್ ಬಿಚ್ಲತ್ತಿದ್ದೇವೆ ಈಗ ನೋಡ್ರಿ.
ಎಸ್, ಫೈನಲಿ ಸ್ಟೆಪ್ನಿ ಫಿಟ್ ಆಯಿತು.
ಈಗ ಇಲ್ಲಿಂದ ಹೋಗೋಣ. ಇಲ್ಲಿಂದ ನಾವು ನಡೆದಿದ್ದೇವೆ Omkareshwar. ಏನೋ ನಾಷ್ಟ ಮಾಡಿಲ್ಲ. ಟೈಮ್ ಎಷ್ಟಾಗ್ಯದ ಬೈ? ಟೈಮ್ ಆಗ್ಯದ 10. ಈಗ ಹೋಗೋಣ ಇಲ್ಲಿಂದ.
11.
ಆರಾಮಾಗಿ ಹೋಗೋಣ. ಈಗ ಪಂಚರ್ ಆಗಿದ್ರೆ ಇನ್ನು ಅರ್ಧ ತಾಸು ವೇಟ್ ಆಯ್ತಿಲ್ಲೇ, ನಡೀತದೆ. ಇಂಥವೆಲ್ಲ ಆಗ್ತಿರ್ತಾವೆ ಗಾಡಿ ಮ್ಯಾಗ.
ಇದೊಂದೇನೋ ಲೂಸ್ ಆಗ್ಯದಲ್ಲಪ್ಪ ಮತ್ತ.
ಎಸ್, ಅದು Ujjain ಮುಗಿಸ್ಕೊಂಡು ಈಗ ಇದ್ರ ಕಡೆ ನಡೆದಿವಿ Omkareshwar. ರೋಡ್ ಮಾತ್ರ ಅಲ್ಟಿಮೇಟ್ ಅದ ನೋಡ್ರಿ. ರೋಡ್ ಎಲ್ಲಿ ತನ ಅದ ಗೊತ್ತಿಲ್ಲ, ಬಟ್ ರೋಡ್ ಮಾತ್ರ ಅಲ್ಟಿಮೇಟ್ ನೆಕ್ಸ್ಟ್ ಲೆವೆಲ್ ಅದ. ಸ್ಮೂತ್, ಎಲ್ಲೂ ಏನು ಫೀಲ್ ಆಗಲ್ಲ ನಮಗಂತೂ ಒಳಗ್ ಗಾಡಿ ಹತ್ರ. ಎಸ್, ಫೈನಲಿ Omkareshwar ನಡೆದಿದ್ದೇವು. ಇನ್ನ 40 ಕಿಲೋಮೀಟರ್ ಉಳ್ದದ. 140 ಕಿಲೋಮೀಟರ್ ಅದ ಇದ್ರಲಿಂದ Ujjain ಲಿಂದ Omkareshwar. ಬಟ್ ರೋಡ್ ಭಾಳ ಖರಾಬ್ ಅದ. ಇಲ್ಲಿ ಬಂದ್ಮೇಲೆ ಒಂದು 60-70 ಕಿಲೋಮೀಟರ್ ಕಮ್ 2.5 ತಾಸು ತೋರ್ಸುತ್ತದ. ಸೊ ಈಗ ಘಾಟ್ ಸ್ಟಾರ್ಟ್ ಆಗ್ಯದ, ಇಲ್ಲಿ ನೋಡ್ಬೋದು ನೀವು. ಆರಾಮಾಗಿ ನಡ್ದದ ನಮ್ ಗಾಡಿ.
ಘಾಟ್ ಇತ್ತಂದ್ರೆ ಸ್ವಲ್ಪ ಸ್ಲೋ ಆಗ್ತದ ಗಾಡಿ. ನಡೆದಿದ್ದೇವು ಆರಾಮಾಗಿ. ಲಾರಿಗಳು ಭಾಳ ಅವ ಇಲ್ಲಿ. Traffic jam. ಓಂಕಾರೇಶ್ವರಿಗೆ ಬಂದಿದ್ದೇವೆ. ಇಲ್ಲಿ ನೋಡ್ರಿ, ಎಲ್ಲಾರ್ದು ಟೈರಿಂದು ಹವಾ ಗಾಳಿ ತೆಗ್ದಾರ ಇಲ್ಲಿ ಪೊಲೀಸರಲ್ಲಿ. ನೋಡ್ರಿ, ಫ್ಲಾಟ್ ಸಿಕ್ಕೋರ್ದೆಲ್ಲ ಫ್ಲಾಟ್ ಆಗ್ಯಾವ ಟೈರ್. ಮೇನ್ ರೋಡಿಗೆ ನಿಂದಿಸ್ಕೊಡಲ್ಲ ನಾವು Police. ನಿಂದ್ರಿಸ್ದವ್ರದ್ದು ಎಲ್ಲಾರ್ದು Punture ಮಾಡೋಗಾನ. ನಾವಂತೂ ಪಾರ್ಕಿಂಗ್ನ ಹಾಕಿದೇವು ಗಾಡಿ. ಏನೋ ಏನೋ 4-5 ತಾಸು ಆಲತ್ತಂತ ನೋಡಮ್, ದರ್ಶನ ಮಾಡಮ್. ಬಂದಿದ್ದೇವೆ ಅಂದ್ರೆ ಬಿಡೋದಿಲ್ಲ ಯಾವ್ದಕ್ಕೂ, ದರ್ಶನ ಮಾಡೋದೆ. ತಡ ಆದ್ರ ಆಯ್ತು. ಎಲ್ಲರೂ ಗಾಡಿ ಸ್ಟೆಪ್ನಿ ತೆಗ್ದು Punture ಗಾಡಿ ಸ್ಟೆಪ್ನಿ ಹಾಕ್ಲಿತ್ತಾರ. ನಮ್ದಂತೂ Punture ಆಲ್ರೆಡಿ ಆಗ್ಯದ. ಈಗ ಯಾರ ಗಾಳಿ ಗಿಳಿ ಬಿಟ್ರು ಅಂದ್ರೆ ನಾವು ಸತ್ಯ ಅನ್ಕೋಬೇಕು, ಯಾಕಂದ್ರ ಸ್ಪೇರ್ ಸ್ಟೆಪ್ನಿನೇ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಅಣ್ಣ ಭಯ್ಯನ ತೆಗಿಲಿಕತ್ತಾನ ನೋಡ್ರಿ. ಇಲ್ಲಿ ಬೋಟ್ನಾಗ ಹೋಗ್ಬೋದು Omkareshwar. ಕೆಳಗಿಂದ ಅಲ್ಲಿ ಟೆಂಪಲ್ ತನಕ ಕರ್ಕೊಂಡು ಹೋಗ್ತಾರ. ಮತ್ತ್ ಈ ಕಡೆ ಬರ್ಬೇಕು ನೀವು ನಡ್ಕೊಂಡು. ನಡ್ಕೊಂಡು ಹೋದ್ರೆ ಸ್ವಲ್ಪ ದೂರ ಆಗ್ತದ. ಎಲ್ಲ ಅಷ್ಟೇ ಆಗ್ತದ ನಿಮಗ ಅಲ್ಲಿಂದ ಅಲ್ಲಿಗೆ ಹೋದ್ರು. ನೋಡ್ರಿ, ನಡ್ಕೊಂಡು ಬ್ರಿಡ್ಜ್ ಮಾಡ್ಯಾರ. ಕ್ಯೂ ಅಂತೂ ಜಾಸ್ತಿ ಅದ ಫುಲ್, ಇಲ್ಲಿ ತನಕ ಕಾಣತ್ತ ಕ್ಯೂ. ಅಲ್ಲಿ ನೋಡ್ರಿ, ಅಲ್ಲಿ ಕ್ಯೂನೇ ಅದಾವ ಪೂರ್ತಿ. ನಿಂತ್ ಬಿಟ್ರು ಜಲ್ದಿ. ಎಲ್ಲ ಬೋಟ್ಗಳು ಇಲ್ಲೂ ಕಂಡ ಬಿಟ್ಟಿವ ಬೋಟ್. ಬರೀ ಅದರದ್ದೇ ಸೌಂಡ್ ಕೇಳಿಸ್ತದ. ಓ, ಅಲ್ಲಿ ಇದು ಡ್ಯಾಮ್ ನೋಡ್ರಿ. ಇಲ್ಲಿ ಬೋಟಿಂಗ್ ಅವ ನೋಡ್ರಿ. ಇಲ್ಲಿ ಹೆಂಗ್ ಕಾಣಿಸ್ತು ಬ್ರಿಡ್ಜ್ ನೋಡ್ರಿ. ಬ್ರಿಡ್ಜ್ ನೆಕ್ಸ್ಟ್ ಲೆವೆಲ್ ಮಾಡ್ಯಾರ. ಇಲ್ಲೂ ಜನ ನಿಂತಾರ ಕ್ಯೂ. ಏನೋ 60 ಮೀಟರ್ಸ್ ಅದ ಅಂತ. ಇಲ್ಲಿ ನೋಡ್ರಿ ಇಲ್ಲೇ ಟೆಂಪಲ್. ದರ್ಶನ ಮಾಡ್ಕೊಂಬರಮ್ಮ ಅದ ಹೋಗಿ. 3 ತಾಸ ಆಯ್ತು Omkareshwar ದರ್ಶನಕ್ಕೆ ನಿಂತಿದ್ದೆವು, ಇನ್ನ ಆಗಿಲ್ಲ. ಇನ್ನ ಅರ್ಧ ತಾಸ ಅದ ನೋಡ್ರಿ ಇಲ್ಲಿ. ಇನ್ನ ಅರ್ಧ ತಾಸ ಅದ, ನೋಡ್ಬೇಕು. ಸಾವಕಾಶ ನಡೆದಿದ್ದೆವು. ಪಾರ್ಕಿಂಗ್ನಾಗು ಫುಲ್ ಜನ ಭಾಳ ಇತ್ತು ಇವತ್ತ. ಆರಾಮಾಗಿ ನಡೆದಿದ್ದೆವು ಫುಲ್. ಏನೂ ಇಲ್ಲ, ನೀರಿಲ್ಲ, ಏನೂ ಇಲ್ಲ. ಇಲ್ಲಿ ನೋಡ್ರಿ, ಈ ತರ ರೆಡಿ ಮಾಡ್ತಾರ, ಶೃಂಗಾರ ಆಗ್ಯದ ಮಹಾದೇವ್ಜಿದು ಓಂಕಾರೇಶ್ವರದು. ದರ್ಶನ ಮಾಡ್ಕೊಂಡು ನಮ್ದು ಗಾಡಿ ದರ್ಶನ ಮಾಡ್ಕೊಂಡು ನಮ್ ಗಾಡಿ Punture ಮಾಡ್ಕೊಂಡು ಹೋಗ್ಬೇಕಿಲ್ಲಿ. ಫೈನಲಿ ದರ್ಶನ ಅಂತ ಎಲ್ಲ ಆಯ್ತು ಓಂಕಾರೇಶ್ವರದು. ಇಲ್ಲಿ ನಿಂತಿದೆ ನೋಡ್ರಿ, ಅಭಯ್ ಅವ್ರು ನಿಂತಾರ. ಟೈರ್ Punture ಮಾಡಿಸ್ಕೊಳತ್ತಿದ್ವು. ಇಲ್ಲೆಲ್ಲ ಪೊಲೀಸರು ಮಳಿ ಹೊಡೆದು Punture ಮಾಡತ್ತಾರ ಗಾಡಿದು. ನಮ್ದ್ರೆ ಹಂಗಾಗಿಲ್ಲ, ಒಂದ್ ಮಳಿ ಸಿಕ್ಕದ ಈಗ ನಮ್ದು. ಬಟ್ ನಮ್ದು Ujjain ಆಗ್ಯದಲ್ಲ, ನಡೀತದ ಹಂಗಿದ್ರ. ಇಲ್ಲಿ ನೋಡ್ರಿ. ಹಾ ಭಯ್ಯ, टायर में खड़े हो जाओ. टायर के ऊपर तो नहीं करोगे ना? ನೋಡ್ರಿ, ಅಣ್ಣ ಇವನೇ ನಿಂದಿರ್ಸಿಗುತ್ತ ನಮ್ಗ್ ಮ್ಯಾಗ. Punture ಮಾಡ್ಕೊಳ್ಳೋಣ. Punture ಮಾಡ್ಕೊಂಡು ಇಲ್ಲಿಂದ ಹೋಗೋಣ ಈಗ.